ಹಾಯ್ ಎಲ್ಲರಿಗೂ ನಮಸ್ಕಾರ. ಇದು ಇವತ್ತಿನ ಬ್ಲಾಗ್ ಆಗಿತ್ತು. ಇವತ್ತು ಗೊಂಬೆಗೆ ಸ್ಕೂಲ್ ನೋಡೋಣ ಅಂತ ಹೋಗ್ತಾ ಇದ್ವಿ. ಈ ವರ್ಷ ಅವಳನ್ನು ಸ್ಕೂಲಿಗೆ ಹಾಕೋಣ ಅಂತ ಅಂದ್ಕೊಂಡ್ವಿ LKGಗೆ. ಹಾಗಾಗಿ ಸ್ಕೂಲ್ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ವಿ. ಇಲ್ಲಿ ಕುಂಜದ್ಗಿರಿಲಿ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ರು, ಹಾಗಾಗಿ ಅಲ್ಲಿ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಉಡುಪಿಯಿಂದ 10 ಕಿಲೋಮೀಟ್ರ್ ಆಗುತ್ತೆ ಅದು ಕುಂಜಾರುಗಿರಿ. ಇಲ್ಲಿ ಪ್ರೀ ನರ್ಸರಿಯಿಂದ ಡಿಗ್ರಿವರೆಗೂ ಇದೆ ಮತ್ತು ಇದು CBSE syllabus ಹೇಳ್ತಾರೆ ಇಲ್ಲಿ. ಪ್ರೀ ನರ್ಸರಿಯಿಂದ ಡಿಗ್ರಿವರೆಗೂ ಎಲ್ಲ ಮಕ್ಕಳಿಗೂ ವ್ಯಾನ್ ಫೆಸಿಲಿಟಿ ಇದೆ ಇಲ್ಲಿ. ಒಳಗಡೆ ಹೇಗಿದೆ ಎಲ್ಲ ಅಂತ ನೋಡೋಣ ಬನ್ನಿ. ಒಳಗಡೆ ಹೋಗೋದಕ್ಕಿಂತ ಮೊದಲು ನಮ್ಮ ಹೆಸರು ಮತ್ತು ಫೋನ್ ನಂಬರೆಲ್ಲ ಎಂಟ್ರಿ ಮಾಡ್ಕೊಳ್ತಾರೆ. ಎಂಟ್ರಿ ಮಾಡ್ಕೊಂಡಿಂದ ನಮ್ಮನ್ನ ಒಳಗಡೆ ಬಿಡ್ತಾರೆ. ಇದು ಹೈಸ್ಕೂಲ್ ಬಿಲ್ಡಿಂಗ್ ಆಗಿದೆ. ಹೈಸ್ಕೂಲ್, ಪ್ರೈಮರಿ, ಡಿಗ್ರಿ ಮತ್ತು PU ಮತ್ತು LKG, UKG ಮತ್ತು ಪ್ರೀ ನರ್ಸರಿ ಇದೆಲ್ಲ ಬೇರೆ ಬೇರೆ ಬಿಲ್ಡಿಂಗ್ ಇದೆ. ನಮ್ಮದು ಲಾಸ್ಟಲ್ಲಿ ಹೋಗೋದಿತ್ತು. ಇವ್ರ ಕ್ಲಾಸೆಲ್ಲ ನೆಕ್ಸ್ಟ್ ಬಿಲ್ಡಿಂಗಲ್ಲಿತ್ತು. ಎಂಟ್ರೆನ್ಸ್ ಆದ ತಕ್ಷಣ ಮಕ್ಕಳಿಗೆಲ್ಲ ಅಟ್ರ್ಯಾಕ್ಟ್ ಆಗೋ ಹಾಗೆ ತುಂಬ ಚೆನ್ನಾಗಿ ಆರ್ಟ್ ಎಲ್ಲ ಮಾಡಿದರು. ಒಳಗಡೆ ಬಂದ ತಕ್ಷಣ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಒಬ್ಬರು ಬಂದರು. ಕ್ಲಾಸ್ ರೂಮ್ ಹೇಗಿದೆ ಮತ್ತು ಆಟ ಆಡೋ ಗ್ರೌಂಡ್ ಹೇಗಿದೆ, ಲಂಚ್ ಪ್ಲೇಸ್ ಯಾವುದು ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡಿದರು. ಮತ್ತು ಇಲ್ಲಿ ಕೃಷ್ಣ ಮಠದಿಂದನೇ ಬರುತ್ತಂತೆ ಊಟ ಎಲ್ಲ ಮಕ್ಕಳಿಗೂ. ಸ್ಕೂಲ್ ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ಕುಂಜಾರ್ಗಿರಿಲಿ ಒಂದು ಟೆಂಪಲ್ ಇತ್ತು ದೇವಿದ್ದು. ಇಲ್ಲಿ 5 ವರ್ಷ ಆಗಿತ್ತು ಬಂದಿರಲಿಲ್ಲ, ಹಾಗೆ ಇಲ್ಲೇ ಬಂದಿದ್ವಲ್ಲ, ಹಾಗಾಗಿ ಹೋಗಿ ಬರೋಣ ಅಂತ ಬಂದಿದ್ವಿ. ತುಂಬ ಚೆನ್ನಾಗಿ, ತುಂಬ ಬಿಸಿಲಿದೆ, ಅಷ್ಟೊಂದು ಜನ ಇರಲಿಲ್ಲ. ಸ್ವಲ್ಪ ಹೊತ್ತಲ್ಲಿ ಕುತ್ಕೊಂಡು ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ. ಇಲ್ಲಿ ಸಹ ಫೋಟೋ ವಿಡಿಯೋಸ್ ಏನು ಮಾಡೋ ಹಾಗಿಲ್ಲ, ಹಾಗಾಗಿ ನಾನು ಒಳಗಡೆ ಯಾವುದು ವಿಡಿಯೋ ಮಾಡಲಿಲ್ಲ, ಹೊರಗಡೆ ಮಾತ್ರ ಮಾಡಿದೆ. ಇದು ಬೆಟ್ಟದ ಮೇಲೆ ಇದೆ ಟೆಂಪಲ್, ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೆಳಗ್ಗೆ ಬಂದರೆ ಇನ್ನಕ್ಕಿಂತಲೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇಲ್ಲಿ ಪ್ರತಿ ಶುಕ್ರವಾರ ಊಟ ಇರುತ್ತೆ. ನಾವು ಹಾಗಾಗಿ ಊಟ ಮಾಡಿಕೊಂಡು ಹೊರಗೆ ಬಂದ್ವಿ. ಹೊರಗೆ ಬಂದ ತಕ್ಷಣ ಅಲ್ಲಿ ಮಂಗ ಎಲ್ಲ ಇದ್ವು, ಅದ್ರ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಮನೆಗೆ ಹೊರಟ್ವಿ. ಅಷ್ಟರಲ್ಲೇ ಅವ್ರ ಫ್ರೆಂಡ್ ಕಾಲ್ ಮಾಡಿದರು ಕಟೀಲಿಗೆ ಹೋಗೋಣ ಅಂತ. ಮತ್ತು ಹೇಗೂ ರೆಡಿ ಆಗಿದ್ವಲ್ಲ, ಹಾಗಾಗಿ ಹೋಗಿ ಬರೋಣ ಅಂತ ಹೋಗಿದ್ವಿ. ಅವಳು ಹೋಗೋಷ್ಟರಲ್ಲಿ ಮಲಗಿಬಿಟ್ಟಿದ್ಲು. ಸ್ವಲ್ಪ ಹೊತ್ತು ಆಟ ಆಡಿ. ಕಟೀಲು ಉಡುಪಿಯಿಂದ 50 ಕಿಲೋಮೀಟರ್ಸ್ ಆಗ್ತದೆ. ಇದು ಮಂಗಳೂರು ಡಿಸ್ಟಿಕಲ್ಲಿ ಬರುತ್ತೆ ಇದು. ಕಟೀಲಿಗೆ ಬಂದ್ವಿ. ಇದು ಟೆಂಪಲ್ ಮುಂದೆನೇ ಕಾರ್ ಪಾರ್ಕಿಂಗ್ ಎಲ್ಲ ಮಾಡ್ಬೋದು. ಮತ್ತು ಇದ್ರ ನೆಕ್ಸ್ಟಲ್ಲಿ ಪ್ರೈವೇಟ್ ಬಸ್ಗಳೆಲ್ಲ ನಿಲ್ಲುತ್ತೆ ಅಲ್ಲಿ.
ಟೆಂಪಲ್ ಎಲ್ಲ ಫುಲ್ ಅಲ್ಟ್ರೇಷನ್ ಮಾಡ್ತಾಯಿದ್ರು, ಪೇಂಟಿಂಗ್ ಅಂತೆಲ್ಲ. ದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ತುಂಬ ಜನ ಇರಲಿಲ್ಲ, ಹಾಗಾಗಿ ಬೇಗ ದರ್ಶನ ಆಯಿತು. ಮುಂದೆ ಬಂದ ತಕ್ಷಣ ಅಲ್ಲಿ ಕಲ್ಯಾಣಿ ಇತ್ತು, ಅಲ್ಲಿ ಫಿಶ್ ಇದ್ವು. ಅವಳು ಫಿಶ್ ನೋಡಿ ಸ್ವಲ್ಪ ಹೊತ್ತು ಅಲ್ಲೇ ಆಟ ಆಡೋಣ ಅಂದ್ಲು. ಸ್ವಲ್ಪ ಹೊತ್ತು ಅಲ್ಲೇ ಆಟ ಆಡಿ ಮೇಲೆ ಬಂದ್ವಿ. ಅಲ್ಲಿ ಎಲಿಫೆಂಟ್ ಇತ್ತು. ಎಲಿಫೆಂಟ್ ಜೊತೆ ಸ್ವಲ್ಪ ವಿಡಿಯೋಸ್ ಫೋಟೋಸ್ ಎಲ್ಲ ಮಾಡಿಕೊಂಡು ಮತ್ತೆ ಮನೆಗೆ ಬಂದ್ವಿ. ಇದು ಇವತ್ತಿನ ಬ್ಲಾಗ್ ಆಗಿತ್ತು. ನೆಕ್ಸ್ಟ್ ಬ್ಲಾಗಲ್ಲೇ ಸಿಗ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. ಬಾಯ್.